ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಭಾಗದ ಮೇಲಿನ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳು ಈ ರೀತಿಯಾಗಿವೆ. ತಿರುಮಲೆ ರಾಜಮ್ಮನವರ ಕಾವ್ಯನಾಮ ಯಾವುದು? ಉತ್ತರ ಭಾರತಿ. ಕುಡುಕರ ಭಾಷೆಯಂತೆ ಕಾವ್ಯ ರಚಿಸಿದ ಕವಿ ಯಾರು? ಉತ್ತರ ಜಿ.ಪಿ. ರಾಜರತ್ನಂ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಯಾರು? ಉತ್ತರ DVG. ಕನ್ನಡದಲ್ಲಿ ದ್ವಿವಚನವಿದೆ ಎಂದು ಹೇಳಿದ ಕವಿ ಯಾರು? ಉತ್ತರ ತಿ.ನಂ. ಶ್ರೀ. ಚಾಡಿಕೋರ ಎಂಬುದು ಡ್ಯಾಶ್ ಡ್ಯಾಶ್ ನಾಮ. ಇದು ತದ್ದಿತಾಂತ ನಾಮ. ಹಗಲು ಕನಸು ಎಂಬುದು ಯಾವ ಸಮಾಸ? ಇದು ತತ್ಪುರುಷ ಸಮಾಸ. ಕೆಳದುಟಿ ಎಂಬುದು ಯಾವ ಸಮಾಸ? ಉತ್ತರ ಅಂಶಿ ಸಮಾಸ. ಅರ್ತಿ ಪದದ ಅರ್ಥ ಪ್ರೀತಿ. ಅವನಿ ಪದದ ಅರ್ಥ ಡ್ಯಾಶ್. ಉತ್ತರ ಭೂಮಿ. ಜೋಳ್ವಾಳಿ ಪದದ ಅರ್ಥ? ಉತ್ತರ ಅನ್ನದ ಋಣ. ಅಂಕಿತನಾಮವೆಂದರೆ ಡ್ಯಾಶ್ ಡ್ಯಾಶ್. ಉತ್ತರ ಇಟ್ಟ ಹೆಸರನ್ನು ಅಂಕಿತನಾಮ ಅಂತ ಹೇಳಿ ಕರೀತಾರೆ. ಅರಮನೆಯಲ್ಲಿ ಪದವು ಡ್ಯಾಶ್ ಡ್ಯಾಶ್ ವಿಭಕ್ತಿಗೆ ಉದಾಹರಣೆ. ಇದು ಸಪ್ತಮಿ ವಿಭಕ್ತಿ. ಚುಕ್ಕಿ, ತಾರೆ, ನಕ್ಷತ್ರ, ನಿಹಾರಿಕೆ ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಉತ್ತರ ನಿಹಾರಿಕೆ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳು ಎಷ್ಟು? ಉತ್ತರ 25. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಗಳು ಎಷ್ಟು? ಉತ್ತರ 5. ಒಣಗಿದ ಪದದ ವಿರುದ್ಧಾರ್ಥಕ ಪದ? ಉತ್ತರ ಚಿಗುರಿದ. ಎನ್ ಸಂಧಿಗೆ ಉದಾಹರಣೆ ಕೊಡಿ. ಉತ್ತರ ಅತ್ಯುಕ್ತಿ. ಕೈಕೊಡು ಎನ್ನುವುದು ಡ್ಯಾಶ್. ಇದು ನುಡಿಗಟ್ಟು. ಕಸವರ ಎಂದರೆ? ಉತ್ತರ ಕಸವರ ಎಂದರೆ ಬಂಗಾರ. ಚುಟುಕು ಬ್ರಹ್ಮ ಎಂದು ಬಿರುದು ಪಡೆದವರು ಡ್ಯಾಶ್. ಉತ್ತರ ದಿನಕರ ದೇಸಾಯಿ. ಕನ್ನಡದ ಆಸ್ತಿ ಎಂದು ಕರೆಸಿಕೊಳ್ಳುವವರು? ಉತ್ತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಕೊಡಿ. ಕಂಗೆಡು ಮತ್ತು ಜೀವ ಬಿಡು ಎನ್ನುವುದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮಕ್ಕಳು ಈ ಪದದ ಏಕವಚನ ರೂಪ ಬರೆಯಿರಿ. ಉತ್ತರ ಮಗು. ಬಾನಿನೆಡೆಗೆ ಈ ಪದವನ್ನು ಬಿಡಿಸಿ ಬರೆಯಿರಿ. ಉತ್ತರ ಬಾನಿನ ಪ್ಲಸ್ ಎಡೆಗೆ. 25. ವರಾಂಡ ಪದದ ಅರ್ಥ ತಿಳಿಸಿರಿ. ಉತ್ತರ ನಡುಮನೆ ಅಥವಾ ಪಡಸಾಲೆ. ತಳಿರು ತೋರಣ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. ನಾವು ಹಬ್ಬದ ದಿನ ನಮ್ಮ ಮನೆ ಬಾಗಿಲುಗಳನ್ನು ತಳಿರು ತೋರಣದಿಂದ ಅಲಂಕರಿಸುತ್ತೇವೆ. ಹಾಲ್ದೆನೆ ಈ ಪದದ ಅರ್ಥ? ಉತ್ತರ ಎಳೆಕಾಳುಗಳಿರುವ ತೆನೆ. ನೆತ್ತರು ಪದದ ಸಮಾನಾರ್ಥಕ ಶಬ್ದ ಬರೆಯಿರಿ. ಉತ್ತರ ರುಧಿರ ಮತ್ತು ರಕ್ತ. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ಎಟುಕದ ದ್ರಾಕ್ಷಿ ಡ್ಯಾಶ್. ಉತ್ತರ ಎಟುಕದ ದ್ರಾಕ್ಷಿ ಹುಳಿ. ಕುಣಿದಾನ ಈ ಪದದ ಹೊಸಗನ್ನಡ ರೂಪ ಬರೆಯಿರಿ. ಉತ್ತರ ಕುಣಿಯುತ್ತಾನೆ. ಕನ್ನಡತಿ ಎಂಬಲ್ಲಿ ಡ್ಯಾಶ್ ಸಂಧಿ ಇದೆ. ಉತ್ತರ ಲೋಪಸಂಧಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.